ಆದರೆ ದಾಳಂಬರಿ ಮಾಡಿದ್ವಿ ದಾಳಂಬ್ರಿ ಎರಡು ಸಾವಿರದ ಆರ ಒಂದು ಕೋಟಿ ನಲವತ್ತು ಲಕ್ಷ ಬೆಳೆದ್ವಿ ಒಂದು ಕೋಟಿ ನಲ್ವತ್ತು ಲಕ್ಷ ಅವತ್ತಿಗೆ ಇಪ್ಪತ್ತು ರೂಪಾಯಿ ರೇಟ್ ಅದೇನೋ ಒಂದು ಕೋಟಿ ನಲ್ವತ್ತು ಲಕ್ಷ ಬೆಳೆಯೋದ್ರೊಳಗನ ಆಲ್ರೆಡಿ ಎಂಬತ್ತು ಲಕ್ಷ ಖರ್ಚಾಗಿತ್ತು ಬಟ್ಟಿ ಬಿಲ್ ಎಲ್ಲ ಸರ್ ಇದ್ದಿಂತ ದುಡ್ಡೆಲ್ಲ ದುಂಡಾನ ರೋಗ ಬಂದುಬಿಟ್ಟು ಅಷ್ಟು ಸ್ಪ್ರೇ ಮಾಡಿ ಮಾಡಿ ದುಡ್ಡೆಲ್ಲ ಖಾಲಿ ಆಗಿಬಿಟ್ರು ಖಾಲಿ ಆಗಿದ್ದು ಮತ್ತೆ ದಾಳಂಬರಿ ತೆಗೆದು ಶೇಂಗಾ ಜೋಳ ಮಾಡ್ಕೊಂತು ಅವತ್ತಿಗೇನೋ ಒಟ್ಟು ನಾಲ್ಕು ಮಂದಿ ಹೇಳಿ ನಾವು ಹೇಳಿ ನಾಲ್ಕು ಪೇಟ್ ಪಪ್ಪಾಳೆ ಮಾಡಿಕೊಟ್ರು ಇಡೀ ಊರು ಪಕ್ಕಿ ನಮ್ಮದು ಜೀರೋ ಅಂತ ಹೇಳಿದ್ರು ಅವತ್ತ ಮೀತಿಗೆ ನಾಲ್ಕರೆ ವಲದಾಗ ಐದು ನೂರು ಟನ್ ಬೆಳೆದ ಎರಡು ರೂಪಾಯಿ ರೇಟ್ ಸಿಕ್ತಾರೆ ಸೊ ಎರಡಾರು ರೂಪಾಯಿ ರೇಟ್ ಸಿಕ್ತು ಪಪ್ಪ ಹೌದು ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಹದಿನೈದ್ರೆ ಇವತ್ತನೂರಿಗೆ ಇತಿಹಾಸದ ಪೇಪರ್ ತಗೊಂಡು ನೋಡ್ರಿ ಎರಡು ರೂಪಾಯಿಂದ ಆರು ರೂಪಾಯಿ ಲಾಷ್ಟು ನನಗೂ ಇತ್ತು ರೀ ಆದ್ರೆ ರೋಣ್ ತಾಲೂಕು ಲಕ್ಕಲು ಕಟ್ಟಿ ಪರ್ಸಪ್ಪ ಅಂತೇಳಿ ನೀವು ನಿಂಬಿ ಮಾಡಿರಿ ಅಂತೇಳಿದ್ರೆ ಅಂತ ಇತ್ತು ಒಂದ್ ಐಡಿಗೆ ಕಾಲಕ್ಕೆ ಐನೂರು ಗಿಡ ಹಚ್ಬಿಟ್ಟಿರಿ ನಾವು ಎರಡೂವರೆ ವರ್ಷ ನಮ್ಗೆ ನಮ್ಗೆ ಆಲ್ರೆಡಿ ಗಿಡಕ್ಕೆ ಐವತ್ತವರ ಹೊತ್ತು ಕಾಯಿ ಎರಡು ವರ್ಷ ಹೋಗ್ತು ಮೂರು ವರ್ಷ ಹೊತ್ತು ಸ್ವಲ್ಪ ಹೆಚ್ಚು ಕಡಿಮೆ ವರ್ಷ ಐದು ಲಕ್ಷ ಆರು ಲಕ್ಷ ಹಾಕಿಂತ ಈ ವರ್ಷ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆಗಿತ್ತು ಒಳ್ಳೆ ಬೆಳೆ ಆಗೈತೆ ಇದು ಈ ಸವೆ ಎರಡು ಎಕರೆ ಐತಿರಿ ಸರ್ ಇದರೊಳಗ ನಾಲ್ಕನೂರ ಎಪ್ಪತ್ತು ಗಿಡ ಕುಟು ನಾಲ್ಕೂರ ಎಪ್ಪತ್ತು ಗಿಡ ಅಂದ್ರೆ ಒಂದು ವರ್ಷಕ್ಕೆ ಒಂದು ಗಿಡ ಸುಮಾರು ಆರು ಸಾವಿರ ಕಾಯಿ ಆಗಲೇ ಆಗುತ್ತೆ ಇಲ್ಲ ನಾ ಎಂದೋ ಒಂದು ಕಾಲಕ್ಕೆ ನಾನು ನಾನು ಹಚ್ಚ ಹಚ್ ಕೊಟ್ಟು ಹೋದ್ರಿ ಅವ್ರು ಹ್ಮ್ ನಾನು ಅವ್ರು ನೆನಸ್ತೀನಿ ಸಿಗೋಲ್ರಿ ಅವರು ಇದು ಸತ್ತರಿ ಒಳ್ಳೆ ತಳಿ ಅದು ನಿಜ್ ಜೋಲು ಹೇಳ್ಬೇಕಂದ್ರೆ ಬಡವರದಾದಂತ ತಳಿ ನಾನಿವತ್ತು ಕುಷ್ಟಗಿ ತಾಲ್ಲೂಕು ಕೊಪ್ಪಳ ಜಿಲ್ಲೆ ಮಡಿಕೇರಿಗೆ ಬಂದಿದ್ದೀನಿ ಆ ಮಡಿಕೇರಿಯೆಲ್ಲ ಸ್ನೇಹಿತರೆ ಇದು ನಮ್ಮ ಕುಷ್ಟಗಿ ತಾಲೂಕಲ್ಲಿರುವಂಥ ಇರುವಂತ ಮಡಿಕೇರಿ ಗ್ರಾಮ ಇಲ್ಲಿ ಒಬ್ರು ಲಿಂಬು ಬೆಳೀತಾ ಇದ್ದಾರೆ ರೈತರು ಸೊ ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ವಿ ಇವ್ರ ಯಶೋಗತೆ ಕೇಳೋಣ ಆಮೇಲೆ ಲಿಂಬು ಕೃಷಿ ಬಗ್ಗೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಬು ಎಷ್ಟು ಫೇಮಸ್ ನಿಮಗೆಲ್ಲ ಗೊತ್ತು ಸೊ ಹಂಗಾಗಿ ನಮ್ಮ ಸಾಹೇಬರು ಸಿರಾಜ್ ಸಾಹೇಬ್ರು ಕರ್ಕೊಂಡ್ಬಂದಿದ್ದಾರೆ ಒಂದಿಷ್ಟು ಲಿಂಬುವ ಲಾಭ ನಷ್ಟ ಬಗ್ಗೆ ಅಥವಾ ಅದರದ್ದು ರೋಗದ ಬಗ್ಗೆ ಅಥವಾ ಇಲ್ಲಿ ದೇವೇಂದ್ರ ಗೌಡರು ಏನು ಲಿಂಬು ಕೃಷಿ ಯಾಕೆ ಆಯ್ಕೆ ಮಾಡ್ಕೊಂಡ್ರೆ ಈ ಥರದ್ದು ಒಂದಿಷ್ಟು ವಿಷಯಗಳನ್ನ ಚರ್ಚೆ ಮಾಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ ಬನ್ನಿ ಅದ್ಭುತವಾದಂಥ ವಿಡಿಯೋ ನಿಮಗೆಲ್ಲ ಆತ್ಮೀಯಾದಂಥ ಸ್ವಾಗತ ಶಿರಾಜ್ ಸರ್ ನಮಸ್ತೆ ನಮಸ್ತೆ ಸರ್ ಇದು ನನ್ನ ಆತ್ಮೀಯ ಸ್ನೇಹಿತ ಇವರು ಗೌಡ ಪಾಟೀಲ್ ಹೇಳಿ ಇಲ್ಲಿ ನನ್ನ ಹನಂಸಾಗರ ಪಕ್ಕದ ಮಡಿಕೇರಿ ಗ್ರಾಮದ ಒಬ್ಬ ಒಳ್ಳೆ ಪ್ರಗತಿಪರ ರೈತ ಇವರು ಮುಂಚೆಯೆಲ್ಲ ದಾಳಿಂಬೆ ಪಪ್ಪಾಯ ಇಂಥವೆಲ್ಲ ಬೆಳೆದಂಥ ಬೆಳೆಗಾರರು ಓಕೆ ನನ್ನ ಮತ್ತು ಇವರ ಸ್ನೇಹ ಆದಮೇಲೆ ನಾನು ಮಾಡಿರ್ತಕ್ಕಂಥ ಸ್ವಲ್ಪ ಹೊಲದ ಆದಾಯ ನೋಡಿ ನಮ್ಮ ಸ್ನೇಹಿತನಿಗೆ ನೀವು ನಿಂಬೆ ಮಾಡಿರಿ ನಿಮ್ಮ ಹೊಲಗಳು ಚೆನ್ನಾಗಿದವ ಭಾಳ ಇತ್ತುವಲ್ಲ ಭಾಳ ಮಾಡ್ರಿ ಒಳ್ಳೆ ಆದಾಯ ತಗೊಂತೀರಿ ಈಗ ದಾಳಿಂಬೆ ಪಪ್ಪಾಯಕ್ಕೆಲ್ಲ ಖರ್ಚು ಭಾಳ ಮಾಡಬೇಕು ಮಾಡಬೇಕಾಗ್ತದೆ ಈ ನಿಂಬೆ ಬೆಳೆ ಇದು ಬಡವರು ಬೆಳೆ ಇದು ಯಾವ್ದೇ ಖರ್ಚಿಲ್ದೇ ನಾವು ಒಳ್ಳೆ ಆದಾಯ ತೆಗಿಬೋದು ಅಂತ ಹೇಳಿ ಅವರಿಗೆ ಪ್ರೋತ್ಸಾಹ ಕೊಟ್ಟು ಉತ್ಸಾಹ ಉತ್ಸಾಹ ತುಂಬಿ ನಿಂಬೆ ನಾನು ಅವರಿಗೆ ಪ್ರೋತ್ಸಾಹ ತುಂಬಿದ್ರೆ ಸರ್ ಈಗ ಇವರು ದೊಡ್ಡ ಲಾಭದ ಕೃಷಿ ಮಾಡ್ತಾ ಇದ್ದಾರು ದಾಳಿಂಬೆ ಅಂತಂದ್ರೆ ಪಪ್ಪಾಯ ಅಂತಂದ್ರೆ ಅದ್ರಲ್ಲೆಲ್ಲ ಒಂದೇ ಸರಿ ನಾವು ಲಕ್ಷ ಗಟ್ಲೆ ನೋಡ್ಬೋದು ಸೊ ಆ ತರದ ಕೃಷಿಯಿಂದ ಈ ಕ ಈ ತರದ ಕೃಷಿಗೆ ಯಾಕೆ ಶಿಫ್ಟ್ ಆದ್ರೂ ನಾವು ನೋಡ್ಲಿಕ್ಕೆ ಏನ್ ಅಂತಂದ್ರೆ ದಾಳಿಂಬೆ ಬಂದದ್ದ ಆದಾಯನ ಅಷ್ಟೇ ನೋಡ್ತೀವಿ ನಾವು ಹೌದು ಆದರೆ ದಾಳಿಂಬೆ ಬೆಳೆ ಬೆಳೆ ತೆಗಿಬೇಕಂತಂದ್ರೆ ಮಿನಿಮಮ್ ನಮಗೆ ಎಂಬತ್ತು ಪರ್ಸೆಂಟೇಜ್ ಖರ್ಚಾಗ್ತದೆ ಒಂದು ನೂರು ರೂಪಾಯಿ ನಾವು ಏನಾದರೂ ಇಲ್ಲಿ ಹಾಕಿದೀವಿ ನಮಗೆ ಇಲ್ಲಿ ಆದಾಯ ಬಂತಂದ್ರೆ ಎಂಬತ್ತು ರೂಪಾಯಿ ಇಲ್ಲಿ ಖರ್ಚಾಗ್ಬಿಟ್ಟಿರ್ತದೆ ದಾಳಿಂಬೆ ಕೃಷಿ ದಾಳಿಂಬೆ ಕೃಷಿಗೆ ಯಾಕಂದ್ರೆ ಸಂಪೂರ್ಣ ಕ್ರಿಮಿನಾಶಕಗಳು ಮತ್ತು ಸಂಪೂರ್ಣ ರಾಸಾಯನಿಕವಾಗಿ ಬೆಳೆದಾಗ ಮಾತ್ರ ಡೈಲಿ ಸ್ಪ್ರೇ ಮಾಡ್ಬೇಕಂತ ಸ್ವಲ್ಪ ನಾವೇನಾದರೂ ಅದಲ್ಲಿ ನೆಗ್ಲೆಟ್ ಮಾಡಿದ್ದೀವಿ ಅಂತಂದರೆ ಬೆಳೆ ಕೈ ಕೊಟ್ಟು ನಾವು ಹಾಕಿದಂಥ ಬಂಡವಾಳ ವಾಪಸ್ ಬರೋಕ್ಕೆ ಸಾಧ್ಯನೇ ಇಲ್ಲ ಆ ಪರಿಸ್ಥಿತಿ ಬಂದ್ಬಿಡ್ತದೆ ಅದೇ ಸಂದರ್ಭದಲ್ಲಿ ರೈತ ಲಕ್ಷಾಪತಿ ಹೋಗಿ ಲಕ್ಷಾಧಿಪತಿ ಹೋಗಿ ಭಿಕ್ಷಾಧಿಪತಿ ಆಗೋ ಲೆಕ್ಕಕ್ಕೆ ಬರ್ತಾರೆ ಹೀಗಾಗಿ ಅದಕ್ಕಿಂತಲೂ ಒಳ್ಳೆ ಬೆಳೆ ಇದು ನೋಡಲಿಕ್ಕೆ ಸ್ವಲ್ಪ ನಿಧಾನ ಕಾಣಿಸ್ತದೆ ಆದರೆ ಅದಕ್ಕಿಂತಲೂ ಅತ್ಯುತ್ತಮವಾದಂಥ ಆದಾಯ ಕೊಡ್ತಕ್ಕಂಥ ಬೆಳೆ ಇದು ನಿಂಬೆ ಹೀಗಾಗಿ ಅವರು ನಿಂಬೆ ಬೆಳೆಸಿದ್ದೀನಿ ನನ್ನ ಕೈಯಲ್ಲಿ ನಾನು ಅವರಿಗೆ ನಾನು ನಾನೇನು ಮಾಡಿದ್ದೀನಿ ಅವ್ರಿಗೆ ಹೇಳಿದ್ದೀನಿ ಅದ್ರ ಜೊತೆ ಜೊತೆಗೆ ನನ್ನ ಜೊತೆಗೆ ಅವರು ತಿಳ್ಕೊಂಡು ತಮಗೂ ಏನೇನು ಜ್ಞಾನ ಇದೆಯೋ ಅದನ್ನು ಇದರ ಮೇಲೆ ಬಳಸಿ ಒಳ್ಳೆಯ ಆದಾಯ ತೆಗಿತಾ ಇದ್ದಾರೆ ಇವತ್ತು ಅಲ್ಲಿಮಿ ಬೆಳೆಗಾರರು ಏನೂ ಮಾಡೋದಲ್ಲ ಅಂಥ ಬೆಳೆ ತೆಗಿತಾ ಇದ್ದಾರೆ ಅದರ ವಿಷಯವಾಗಿ ಅವ್ರ ಬಾಯಲಿದ್ದನ್ನು ತಾವು ಕೇಳಿದರೆ ಇನ್ನೂ ಚೆನ್ನಾಗಿರ್ತದೆ ಸರ್ ನಮಸ್ತೆ ನಮಸ್ಕಾರ ಸರ್ ಭಾಳ ಖುಷಿ ಆಯ್ತು ಸರ್ ನಿಮ್ಮ ತೋಟಕ್ಕೆ ಬಂದಿದ್ದು ಸರ್ ಎರಡು ಸಾವಿರದ ಮೂರರ ನಮ್ಮ ಆತ್ರಿ ಎರಡು ಸಾವಿರದ ನಾಲ್ಕರಾಗ ನಾನು ಬಾಳೆ ಮಾಡಿದ್ದೆ ಹ್ಞೂ ಬಾಳೆ ಮಾಡಿದ್ವಿ ಬಾಳೆ ಏನಂತಂದ್ರೆ ಅದಕ್ಕೆ ನೀರು ಬೇಕು ಬಾಳಿಗೆ ಹೌದು ಹೌದು ಕಾಪರ್ಟಿ ನೀರು ಬೇಕು ಅದು ಹೋದ್ಮೇಲೆ ಮತ್ತೆ ಒಳ್ಳೆ ಶೇಂಗಾ ಜೋಳ ಸಜ್ಜಿ ಮಾಡ್ಕೊಂತ ಬಂದ್ವಿ ಅರ್ಧ ಲೇಬರಿಗೆ ಅರ್ಧ ನಮಗ ಇನ್ನು ಉಳಿದ್ರಾಗ ಗೊ ಅರ್ಧದ್ರಾಗ ಗೊಬ್ಬರ ಔಷಧ ಇದನ್ನೆಲ್ಲ ಮಾಡಿಕೋ ಲಾಭ ಆಗೋದಿಲ್ಲ ಊಟ ನಮ್ಗೆ ಅದಾಡೋಕ್ಕೆ ಅಷ್ಟ ಮಾಡ್ಬೋದು ಏನು ಆಸ್ತಿ ಮಾಡೋಕ್ಕಾಗೋದಲ್ಲ ಆದರೆ ದಾಳಂಬರಿ ಮಾಡಿದ್ವಿ ದಾಳಂಬ್ರಿ ಎರಡು ಸಾವಿರದ ಆರ ಒಂದು ಕೋಟಿ ನಲ್ವತ್ತು ಲಕ್ಷ ಬೆಳೆದ್ವಿ ಒಂದು ಕೋಟಿ ನಲ್ವತ್ತು ಲಕ್ಷ ಅವತ್ತಿಗೆ ಇಪ್ಪತ್ತು ರೂಪಾಯಿ ರೇಟ್ ಸರ್ ಒಂದು ಕೋಟಿ ನಲ್ವತ್ತು ಲಕ್ಷನಾ ಹಾಂ ಬೆಳೆದ್ವಿ ರೀ ಸರ್ ಅದೇನೋ ಒಂದ್ ಕೋಟಿ ನಲ್ವತ್ತು ಲಕ್ಷ ಬೆಳೆದ್ರೊಳಗನ ಆಲ್ರೆಡಿ ಎಂಬತ್ತು ಲಕ್ಷ ಖರ್ಚಾಗುತ್ತೆ ಬಟ್ಟಿ ಬಿಲ್ ಎಲ್ಲ ಅದ ಸರ್ ಎಂಬತ್ತು ಲಕ್ಷ ಖರ್ಚಾತ ಜನರಿಗೆ ದೊಡ್ಡ ದುಡ್ಡು ಅನ್ನಂಗ ಆಗ್ಬಿಡ್ತು ಇನ್ನು ಉಳಿದಿತ್ತು ಸುಮಾರು ಒಂದು ಐವತ್ತು ಲಕ್ಷ ಉಳಿದಿತ್ತು ಮನೆಯೊಳಗೆ ನಮಗೆ ವ್ಯತ್ಯಾಸ ಬಂತು ವ್ಯತ್ಯಾಸ ಬಂದ್ಕೊಳ್ಳಿ ಏನು ಮಾಡಿಬಿಟ್ಟು ನಾನು ಇದ್ದಿಂತ ದುಡ್ಡೆಲ್ಲ ದುಂಡಾನ ರೋಗ ಬಂದ್ಬಿಡ್ತು ಅಷ್ಟು ಸ್ಪ್ರೇ ಮಾಡಿ ಮಾಡಿ ದುಡ್ಡೆಲ್ಲ ಖಾಲಿ ಆಗ್ಬಿಟ್ರು ಖಾಲಿ ಆಗಿದ್ದು ಮತ್ತೆ ದಾಳ ಮರಿತಕ್ಕ ಶೇಂಗಾ ಜೋಳ ಮಾಡ್ಕಂತ ಬಂದ್ವಿ ಎರಡ್ ಸಾವಿರದ ಹನ್ನೆರಡರಾಗ ಒಂಬತ್ತನೇ ತಿಂಗಳು ಹದಿನೈದು ತಾರೀಕೇ ನಾವು ಮನೆ ಬಿಟ್ಟು ಅವೈಡ್ ಆದ್ವಿ ಅವೈಡ್ ಆದ ತಕ್ಷಣಕ್ಕೆ ಇದನ್ನೇ ಮಾಡಿದ್ವಿ ಗೌರ್ಮೆಂಟ್ ಸಿ ಎಸ್ ಡಿಯಿಂದ ಪಪ್ಪಳಿ ಬಂದು ಅವತ್ತಿಗೇನೋ ಒಟ್ಟ ನಾಲ್ಕು ಮಂದಿ ಹೇಳಿ ನಾವು ಹೇಳಿ ನಾಲ್ಕು ಪೇ ಪಪ್ಪಳಿ ಮಾಡಿಕೊಟ್ರು ನಾವು ಮಾಡ್ಕೊಂಡು ಇಡೀ ಊರ್ ಪೈಕಿ ನಮ್ಮದು ಜೀರೋ ಅಂತ ಹೇಳಿದ್ರು ಅವತ್ತು ಮಿತಿಗೆ ನಾಲ್ಕರೆ ಒಳದಾಗ ಐದು ನೂರು ಟನ್ ಬೆಳೆದ ಎರಡು ರೂಪಾಯಿ ರೇಟ್ ಸಿಕ್ತನ ಎರಡಾರು ರೂಪಾಯಿ ರೇಟ್ ಸಿಕ್ತು ಪಪ್ಪಾಯಿ ಹೌದು ಎರಡು ಸಾವಿರದ ಹದಿನೈದು ಟನ್ ಎರಡು ಸಾವಿರದ ಹದಿನೈದ್ರೆ ಇವತ್ತೂರಿಗೆ ಇತಿಹಾಸದ ಪೇಪರ್ ತಗೊಂಡು ನೋಡ್ರಿ ಎರಡು ರೂಪಾಯಿಂದ ಆರು ರೂಪಾಯಿ ಲಾಶ್ಟಿತ್ತು ಹ್ಞೂ ಇತ್ತು ಅಂಥದ್ರಲ್ಲಿ ಇದರೊಳಗೆ ನಾನು ಟಮಾಟೋ ಮಾಡಿದ್ದೆ ನಾನು ಹಿಂದೆ ಮಾಡಿದಂಥ ಸಾಲ ಸಮುದಾಯ ಎಲ್ಲರ್ಕೋ ಅಂತ ಮಕ್ಕಳು ಒರೆಸ್ಕೊಂತ ಪಪ್ಪಳಿ ಮಾಡ್ಕೊ ಅರ್ಧ ದಾಳಂಬರಿ ಮಾಡಿದೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಹಾಕದ ಆತು ಲಾಭ ಆಗಲಿಲ್ಲ ನಮ್ಮ ಮನೆಯವರು ಬೇಡ ತೆಗೆದು ಬಿಡಂದ್ರೆ ಇದು ಇನ್ನ ಬೆಳೀತಿತ್ತು ಈ ಕಡೆ ಇವ್ರು ಅವಾಗ ಏನು ಮಾಡಿದ್ದೀವಿ ನಾವು ನುಗ್ಗಿ ಬೆಳಿಬೇಕು ಅಂತೇಳಿ ಎಮ್ಮಿ ಬಸವರಾಜ್ ಅಂತೇಳಿ ನುಗ್ಗಿ ಬೀಜಕ್ಕೆ ಅಂತೇಳಿ ಬಾಗಲಕೋಟೆಗೆ ಹೋದ್ವಿ ನಾವು ಆಲ್ರೆಡಿ ಹೋಗಿ ಅವತ್ತು ಇವ್ರ ಇವರು ಸ್ನೇಹಿತರೊಬ್ರು ಹಿಂಗ್ರಿ ನಾವು ಹನ್ನೆರಡು ತಿಂಗಳು ನುಗ್ಗಿ ಬೆಳಿತೀವಿ ಅಂತೇಳಿದ್ರು ಮತ್ತು ಇವ್ರ ಹತ್ರ ಕರ್ಕಂಡು ಹೋದ್ರು ಇವ್ರನ್ನ ಕರ್ಸಿದ್ರು ಕುಡಿದ್ವಿ ಇವರು ಸ್ಪಾಟ್ ತಮ್ಮ ತೋಟಕ್ಕೆ ಕರ್ಕೊಂಡು ಹೋದ್ರು ಇಲ್ಲ ನಾವು ಎಂಬತ್ತೈ ಗಿಡದ ವರ್ಷ ಮೂರು ಲಕ್ಷ ತೆಗಿತೀವಿ ಅಂತ ಎಂಬತ್ತು ಗಿಡದಲ್ಲಿ ಮೂರು ಲಕ್ಷ ಆಗುತ್ತೆ ರೀ ನನಗೂ ನಂಬಿಕೆ ಇತ್ತು ಆಗುತ್ತಲ್ಲ ಆಗಿಂದ ಒಳ್ಳೆ ಏನು ಮಾಡಿದ್ರು ಮತ್ತೊಬ್ರು ಇನ್ನೊಬ್ರು ಆ ಕಡೆ ಸ್ನೇಹಿತರು ನಿಮ್ಮ ನಿಂಬಿ ನುಗ್ಗಿ ಮಾಡಿದ್ರು ಬೇರೆ ಬೇರೆ ಅಲ್ಲೆಲ್ಲ ಕರ್ಕೊಂಡು ಹೋದ್ರು ನಾನು ಅವತ್ತೇ ಡಿಸೈಡ್ ಮಾಡಿದೆ ನನಗೂ ಮನ್ಷನಿಗಿತ್ರಿ ಆದ್ರೆ ರೋಣ ತಾಲೂಕಿನ ಲಕ್ಕಲ್ ಕಟ್ಟಿ ಪರ್ಸಪ್ಪ ಅಂತೇಳಿ ನೀವು ನಿಂಬಿ ಮಾಡಿರಿ ಅಂತ ಹೇಳಿದ್ರು ಮನುಷ್ಯನಾಗಂತ ಇತ್ತು ಒಂದೈಡ್ಗೆ ಕಾಲಕ್ಕೆ ಐನೂರು ಗಿಡ ಹಚ್ಬಿಬಿಟ್ಟಿನಿ ನಾನು ಲಿಂಬು ಯಾವ್ದು ಸರ್ ಇದು ಲಿಂಬು ಇದು ಕಾಜಿ ಸರ್ ಕಾಗಜಿ ಎಲ್ಲಿಂದ ತಗೊಂಡು ಇದು ಇದು ಜಿಲ್ಲಾದಾಗ ಆರ್ಡರ್ ಮಾಡಿದ್ವಿ ಸರ್ ಇಲ್ಲೇ ಖುಷಿ ತಾಲ್ಲೂಕು ಕುದ್ರಿಮೂತಿ ಮಂಗಳೂರು ಬಸವರಾಜ್ ಅಂತೇಳಿ ತರಿಸ್ಕೊಟ್ಟಿನ ಅವ್ರು ತರಿಸ್ಕೊಟ್ಟು ಹೌದಾ ಸರ್ ಓಕೆ ಈಗ ನಮಗೆ ಅದು ಎರಡು ಸಾವಿರದ ಹದಿನೈದರ ಹದಿನಾರು ಹದಿನೇಳು ಹಚ್ಚಿನ್ ರೀ ವರ್ಷ ನಮಗೆ ನಮಗೆ ಆಲ್ರೆಡಿ ಗಿಡಕ್ಕೆ ಐವತ್ತಾರು ಕಾಯಿ ಸಿಕ್ತು ಎರಡು ವರ್ಷ ಹೊತ್ತು ಮೂರು ವರ್ಷ ಹೊತ್ತು ಸ್ವಲ್ಪ ಹೆಚ್ಚು ಕಡಿಮೆ ವರ್ಷ ಐದು ಲಕ್ಷ ಆರು ಲಕ್ಷ ಆಗ್ತಿಂತ ಈ ವರ್ಷ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆಗೈತೆ ಸರ ಒಳ್ಳೆ ಬೆಳೆ ಆಗಿತ್ತು ಒಂದು ವರ್ಷಕ್ಕೆ ಆಗೈತೆ ರೀ ಸರ್ ಆಯ್ತು ಸರ್ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಆಗೈತೆ ರೀ ಇಷ್ಟು ಎಕರೆ ಸರ್ ಇದು ಈ ಸವೆ ಎರಡು ಎಕರೆ ಐತೆ ರೀ ಸರ್ ಸವೆ ಎರಡು ಎಕರೆ ಹತ್ತು ಗುಂಟೆ ಆಗಿ ರೀ ಸರ್ ಇದ್ರೊಳಗೆ ನಾಲ್ಕುನೂರ ಎಪ್ಪತ್ತು ಗಿಡ ಕುಂತೈತ್ರಿ ನಾಲ್ಕು ನೂರ ಎಪ್ಪತ್ತು ಗಿಡ ಅಂದ್ರೆ ಒಂದು ವರ್ಷಕ್ಕೆ ಒಂದು ಗಿಡ ಸುಮಾರು ಆರು ಸಾವಿರ ಕಾಯಿ ಆಗಲೇ ಆಗತ್ತೈತ್ರಿ ಒಂದು ಗಿಡ ಆರು ಸಾವಿರ ಕಾಯಿ ಆಗುತ್ತೆ ಸರದೇನು ರೀ ನಾನು ಆರು ಸಾವಿರ ಕಾಯಿ ಅಂತಂದ್ರೆ ಒಂದು ರೂಪಾಯಿಗೆ ಒಂದು ಸೇಲ್ ಮಾಡಿದ್ರೆ ಆರು ಸಾವಿರ ಆರು ಸಾವಿರ ಹಾಂ ಇಷ್ಟು ಮಿನಿಮಮ್ ಇಷ್ಟಂತ ಐತ್ರಿ ಆದ್ರ ಒಳ್ಳೆ ಮಾಡಿದ್ವಿ ಇದ್ರ ಮಾಡಿದ್ವಿ ಇದ್ರಾಗ ದಾಳಂಬ್ರಿ ಇತ್ತು ಆ ತೋಟಗಾರಿಕೆ ಇಲಾಖೆ ನಾಗನಗೌಡ ಅಗ್ರಿ ಎಡೆ ಹಚ್ಚಿದ್ದ ಅಲ್ಟಿ ಕಚೇರಿ ಹಚ್ಚಲ್ಲ ಅವಾಗ ಏನ್ ಮಾಡಿದ್ರೆ ಗೌಡ್ರ ಒಂದ್ ಅರ್ಧ ಪಾಲೇಜಿ ಮಾಡ್ರಿ ಅಂದ್ರ ಇವ್ರು ನೋಡಿದ್ರೆ ಇಲ್ಲಿ ಕಾಜ್ಗಿನ ಚಲೋರಿ ಅಂತಂದ್ರ ಇಲ್ಲ ನಾ ಎಂದೋ ಒಂದ್ ಕಾಲಕ್ ನಾನು ನೆನಸ್ತಿನ ಹಚ್ಚ ಹಚ್ ಕೊಟ್ಟು ಹೋದ್ರಿ ಅವ್ರು ಮತ್ತಿ ನಾನು ಅವ್ರ ನೆನಸ್ತೀನಿ ಸಿಗೋಲ್ರಿ ಅವ್ರು ಇದು ಸತ್ಯರಿ ಒಳ್ಳೆ ತಳಿ ಅದೇ ನಿಜ್ ಜೋಲು ಹೇಳ್ಬೇಕಂದ್ರೆ ಬಡವರದಾದಂತ ತಳಿ ಚಲೋಕೈತ್ರಿ ಇದು ಯಾಕಂದ್ರೆ ಈಗ ಆಲ್ರೆಡಿ ಒಂದ್ ಗಿಡಕ್ಕೆ ಒಂದೇ ಸಲನ ಮುನ್ನೂರು ನಾಕ್ನೂರು ಕಾಯಿ ಹರಿದ್ರಿ ಸರ್ ಒಂದೇ ಸರಿ ಇದು ಏಳ್ನೂರು ಗಿಡ ಐತ್ರಿ ಮೂರು ಎಕರೆ ಐತಿ ರೀ ಮೂರು ಎಕರೆ ಐತಿ ಸರ್ ರೈತರು ಪೇಲ ಕಾರಣ ಏನಂತಂದ್ರ ನಾನು ಮಾಡೀನಿ ಆಗಿನೂ ಬಂದೀನಿ ನೀನೊಬ್ಬ ರೈತ ಪ್ರಾಮಾಣಿಕವಾಗಿ ಬೆಳಿತಿದೀ ಅಂತಂದ್ರ ನಿನಗೆ ಯಾವ ರೀತಿಯಿಂದ ಕರೆಂಟಿಂದ ತೊಂದರೆ ಮಾಡೋದು ದಾರಿಯಿಂದ ತೊಂದರೆ ಮಾಡೋದು ಕಡೆಗೆ ಯಾರಿಂದಾರ ಹಚ್ಚಿ ಜಗಳ ತೆಗೆಯೋದು ಹಿಂಗ ಮಾಡಿ ಬೆಳೆಯುವಂಥ ರೈತನಿಗೆ ಮೋಸ ಮಾಡುತ್ತಾ ಈ ಜಗತ್ತಿದ್ದ ಹೌದು ಇದನ್ನ ಹೇಳಂದ್ರೆ ಹೇಳ್ತೇನೆ ರೀ ನಾನು ಅಲ್ಲ ಇದು ಸತ್ಯ ಇದು ನಾನು ಒಬ್ಬ ವಿದ್ಯಾವಂತ ಅಲ್ಲ ಆ ವಿದ್ಯಾವಂತ ನಿರದ್ಯೋಗಿ ಕೂಲಿ ಮಗ ನಾನು ವಿದ್ಯಾವಂತ ಅಲ್ಲ ನಮ್ಮ ಮಕ್ಕಳು ಒಳ್ಳೆಯ ಈಗ ನಿಮ್ಮ ಮಕ್ಕಳು ಒಳ್ಳೆ ವಿದ್ಯಾ ಅಭ್ಯಾಸ ಮಾಡಿ ಸರ್ ಹಾಂ ಇಲ್ಲೇ ಮಗ ಒಬ್ಬನ ಅದಂ ರೀ ನಾಳೆ ಮೊನ್ನೆ ಒಂದನೇ ತಾರೀಕು ಗಾಡಿ ತಂದ ತಗೊ ಅಂತ ಹೇಳಿದ್ವಿ ನಾವು ಕೊಟ್ಟನು ದೇವರು ಬೆಳಿರಿ ಒಟ್ಟು ಚಣರಾಗ್ರಿ ಅಂತೇಳಿದ್ವಿ ನಾವು ಖರ್ಚಿಲ್ಲ ಬೆಳಿ ಸರ್ ಐದು ವರ್ಷ ಕೂಡಿ ಒಂದು ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿ ನಾನು ಫ್ರೀ ಮಾಡ್ತೀನಿ ರೋಗ ಬಂದಾಗ ಮಾಡ್ತೇನೆ ಯೂಶವಲ್ ಆಗಿ ಏನ್ ರೋಗ ಬರ್ತಾವ ಕಜ್ಜಿ ಬರ್ತೈತಿ ಸರ್ ಕಜ್ಜಿ ಅಂತೇಳಿ ಚಿಕ್ಕಿ ಚಿಕ್ಕಿ ಬರ್ತೇತ್ರಿ ಆ ಗಿಡ ಎಲ್ಲ ಬಂದಿತ್ತು ಅದು ಕಾಡಿಗೆ ಕಜ್ಜಿ ಅಂತ ಏನೋ ಕಜ್ಜಿ ಅಂತ ಬರ್ತೈತ್ರಿ ಗಿಡದಲ್ಲಿ ತೋರ್ಸ್ಬೋದ ಸರ್ ಸಣ್ಣ ಸಣ್ಣ ಚಿಕ್ಕಿ ಬಂದಿರ್ತೀರಿ ಫಸ್ಟ್ ಎಲ್ಲಿ ಬರ್ತೀರಿ ನೆಕ್ಸ್ಟ್ ಕಾಯಿ ಬಂದ ಬರ್ತೇತಿ ನಾವು ಸಡಿಬಿಟ್ಟು ಬಡ್ಡಿಗೆ ಬರ್ತೇತ್ರಿ ಅದನ್ನ ಕಂಟ್ರೋಲ್ ಇಟ್ಕೋಬಹುದು ಅದಂದ್ರ ಪಸ್ಟ್ಗೆ ನಿಂಬಿ ನಾವು ನಾವೆಲ್ಲ ಸರ್ಕಾರಿ ಗೊಬ್ಬರ ಹಾಕಿದ್ರು ಮಾತ್ರ ಆವಿಷ್ಯ ಕಡಿಮೆ ಆಗತ್ತೆ ರೀ ಚಿಡಿ ಬರ್ತೈತಿ ಒಣಿಕೊಂತ ಹೋಗತೈತಿ ನಾನು ಸ್ವಲ್ಪ ಚಿಕ್ಕಡಿ ನಿಂಬೆ ಹಚ್ಚಿ ನಾಲ್ಕು ವರ್ಷದವರೆಗೆ ನಮ್ಮೂರಲ್ಲಿ ಜವರಿದನ ಎಷ್ಟು ದಿನ ಕಟ್ಟ್ಯಾರ ಎಷ್ಟು ಜನರು ಕಟ್ಟ್ಯಾರ ಅವ್ರಿಗೆಲ್ಲರಿಗೆ ನಾನು ಒಳ್ಳೆ ಒಡನಾಟ ಇಟ್ಕೊಂಡು ದಿನಾ ಬೆಳೆ ಕಡಿದ್ರೆ ಬೈಕ್ ಮೇಲೆ ಒಂದು ಐವತ್ತು ಇಂದ ನೂರು ಲೀಟರ್ ಹಚ್ಚಿ ತರ್ತಿದ್ನ ತೋಟಕ್ಕೆ ಹಾಕು ಉಚ್ಚಿ ಹಾಂ ಹಾಕಲು ಹಚ್ಚಿ ತೊಂಬರ್ತಿದ್ನಿ ತೊಂಬಂದು ಇಲ್ಲೇ ನಡುವಲ್ದಾಗ ಏನು ಮಾಡಿದ್ರೆ ಹಿಂಗೆ ಹತ್ತು ಫೀಟ್ ಹಿಂಗೆ ಐದು ಫುಟ್ ಮೂರು ಫುಟ್ ತೆಕ್ ಅದು ಪ್ಲಾಸ್ಟಿಕ್ ನಾಳೆ ಹಾಕಿ ಒಂದು ಒರಾಂಡ್ಲೆ ಎಲ್ಲ ಜಮಾ ಮಾಡಿ ರೀ ನಾವು ವಾರಕ್ಕೆ ಎರಡು ಸಲ ಮೂರು ಸಲ ಪಡ್ಲಿದೇರ ಮುಖಾಂತರ ನಾವು ಇಡೀ ಹೊಲಕ್ಕ ಕಳಿಸಿಬಿಡ್ತೈತೆ ರೀ ಅದನ್ನು ಸುಮಾರು ವಾರಕ್ಕೊಂದು ಸಾವಿರ ಲೀಟ್ರ್ ಜೀವಾಮೃತ ನಾನು ಅದಕ್ಕೆ ಸಂಪಾದನೆ ಮಾಡೀನಿ ಸರ್ ಹಂಗಾಗಿ ನಾವು ಮೂರು ವರ್ಷಕ್ಕೆ ಒಳ್ಳೆ ಇಳುವರಿ ಬಂದಿರ್ತೀವಿ ಯಾಕೆ ಲಾಸ್ ಆಗುತ್ತೆ ಅಂತಂದ್ರೆ ಒಳ್ಳೆ ಇಳುವರಿ ಬಂದ ಹೋತ್ನಾಗ ಮಾರ್ಕೆಟ್ ಬೀಳ್ತೈತೆ ಆ ಮಾರ್ಕೆಟ್ ಬರುವಂಥ ಹಂತದಾಗ ನಾವು ಬೆಳಿ ತೆಗಿಬೇಕು ಅದು ನಮ್ಮ ಹತ್ರ ಇರ್ಬೇಕು ಹೆಂಗಿರ್ಬೇಕು ಅಂತಂದ್ರೆ ಗಿಡ ಡ್ರೈ ಮಾಡ್ಬೇಕು ರೀ ನಮ್ಮ ಮಳೆಗಾಲದಾಗ ಮಳೆ ಬಂತಂದ್ರೆ ಮಳೆ ಜೊತೆಗೆ ನೀರು ಹಾಸ್ಬೇಕು ಆದ್ರೆ ಇದು ವಿಷಯದಾಗ ನಾನು ವಿದ್ಯಾ ಪಂಡಿತ ಅಲ್ಲ ನಮಗೆ ಶಿಕ್ಷಣ ಕಲಿಸಿದ ಗುರುಗಳು ಸಿರಾಜ್ ಮೂಲಿಮನಿ ಇದ್ರ ಬಗ್ಗೆ ದಾಳಂಬಿ ಬಗ್ಗೆ ಹೇಳ್ರಿ ನಾನು ಬಾಳಿ ಬಗ್ಗೆ ಹೇಳ್ರಿ ಮಪ್ಪಳಿ ಬಗ್ಗೆ ಹೇಳ್ರಿ ಅದೇಲ್ಲಿದ್ರೆ ಹೇಳಿ ಬರ್ತೀನಿ ಆ ಗಿಡ ನೋಡಿದ ತಕ್ಷಣಕ ಇದು ಕೇಸರ ಇದು ಡುಪ್ಲಿಕೇಟ್ ಅಂತ ಹೇಳ್ತೀನಿ ಹೌದು ಸರ್ ಹಾ ಹೇಳ್ತೀನಿ ಸರ್ ಬೆಲ್ಲರ ಕರ್ಕೊಂಡು ಹೋಗ್ರಿ ಹಾ ದಾಳಂಬಿ ಬೆಳೆ ಒಳಗ ಗಿಡ ಇಷ್ಟೇ ಇರಲಿ ಇಷ್ಟೇ ಇರಲಿ ಆ ಗಿಡ ನೋಡಿದ ತಕ್ ಇದು ಡುಪ್ಲಿಕೇಟ್ ಕೇಸರ್ ಇದು ಪಕ್ಕ ಕೇಸರ್ ಅಂತ ಹೇಳಿ ಬರ್ತೀನಿ ನಾನು ಅವ್ರಿಗೆ ಒಂದು ದೊಡ್ಡ ರೈತ ದೊಡ್ಡ ಫಂಕ್ಷನ್ ಇಟ್ಟರೆ ಇಟ್ಟಿದ್ದೀನಿ ಅವೇನು ಆದ್ರ ಎಕ್ಸ್ಪೋರ್ಟ್ನೊಳಗೆ ಮಾಲ್ ತುಂಬಿ ಆಗಿರ್ತಾನೆ ತ್ರೀಮಂತಾಗಿರ್ತಾನೆ ರೈತಕ್ಕಾಗಿ ಶ್ರೀಮಂತ ಆಗಿಲ್ಲ ನಾನೆಲ್ಲ ಸಭೆದಾಗ ಹೇಳಿದ್ದೆ ನಾನು ಇದು ಪಕ್ಕ ಕೇಸರೆಲ್ಲ ಅಡ್ವರ್ಟೈಸ್ ಮಾಡ್ತಾರೆ ಅಂತ ನಾನು ಇವರೆಲ್ಲ ಹೋಲ್ಬಿಡಿರಿ ಅಂದ್ರೆ ರಿಯಲ್ ಹೇಳಕತ್ತಿದ್ದೆ ನಾನು ಹೇಳಿಗೊಳ್ಳಿಲ್ಲ ಹಾಂ ಅಂತೂ ಒಂದು ಪಂಕ್ಷನ್ ಮತ್ತೊಮ್ಮೆ ಯಾರ ಮಾತಿ ಕೇಳಿ ಕಂಪ್ನಿಯಾಗಿ ಹೆಚ್ಚು ಬಡ್ರಿ ಅಂತ ಭಾಷಣ ಮಾಡಿ ಬಂದೆ ನಾನು ಹಾಂ ಯಾವತ್ತು ನಿಜವಾದ ರೈತ ಪ್ರಾಮಾಣಿಕ ಕೇಸರಿದ್ರೆ ಹತ್ತು ರೂಪಾಯಿ ಹೆಚ್ಚು ಅಲ್ಲಿ ಅಲ್ಲಿ ಗೋಟಿ ಕಟ್ ಹೆಚ್ಚು ಬೆಳಿರಿ ರೈತರು ಉದ್ಧಾರ ಹಾಕಿರಿ ಇಲ್ಲಿಕಂದ್ರೆ ಆಗಲ್ಲ ಸರ್ ಹೌದು ಸರ್ ಆಗಲ್ಲ ಸರ್ ಅಂದ್ರೆ ದಾಳಂಬ್ರಿ ಒಳ್ಳೆ ಬೆಳಿಬೀರಿ ಸರ್ ಪಕ್ಕ ಕೇಸರ್ ಹಚ್ಬೇಕ್ರಿ ನಾನು ಅವತ್ತಿನ ಮಿತಿಗೆ ನಾನು ಇಂಥ ಅನುಭವ ಅಂದ್ರೂ ಪಕ್ಕ ಕೇಸರನ್ನ ನನಗೆ ಗೊತ್ತಾಗ್ಲಿಲ್ಲ ನಾನು ಅಲ್ಲದ ಪೇಲ್ ಆದಮೇಲೆ ಇದು ಡುಪ್ಲಿಕೇಟ್ ಪಕ್ಕ ಅನ್ನೋದು ಅವತ್ತಿಗೆ ನಾನು ಅನುಭವ ಅಲ್ಲಿವರೆಗೆ ನಾನು ಅನುಭವ ಮಾಡಿದ್ರೆ ನಾನು ನಿಮ್ಗೆ ಬರ್ತಿದ್ದಿಲ್ಲ ಆದ್ರೂ ಬಂದಿದ್ದು ಒಳ್ಳೇದಾಗಿತ್ತು ರೀ ಸರ್ ಕೆಟ್ಟದ್ದೇ ಖರ್ಚಿಲ್ಲಲ್ಲ ಹಾಂ ಇವತ್ತೊಂದು ದಿವಸ ಅಲ್ಲ ನಾಲ್ಕು ದಿವ್ಸ ಆದ್ರೆ ಅದು ಅದಿಡ್ಬಾ ಆರ್ಡರ್ ಬಂತ ಇನ್ನು ನಾಲ್ಕು ದಿವಸ ತಡ್ರಿ ಅಂತ ನೂರು ಪಕ್ಕಡಿ ಮೇಲೆ ಎತ್ತು ಸಲ ಹರಿದ್ಬಿಡ್ತೀರಿ ನಾನು ನೋಡಿರಿ ಜನವರಿ ಇಪ್ಪತ್ತನೇ ತಾರೀಕಲ್ಲಿ ಹಿಂದಿಡ್ಕಂತ ಮೇ ಎಂಡ್ವರೆಗೂ ನಾ ಎಲ್ಲೆಲ್ಲಿ ಹೋಗೋದು ಇಟ್ಕೊಂಡೋಗಲ್ಲ ಯಾಕೆ ಸರ್ ಯಾಕಂದ್ರೆ ಆ ಟೈಮ್ದಾಗ ಒಳ್ಳೆ ರೇಟ್ ಇರ್ತಾರೆ ಸರ್ ನೂರು ಕಾಯಿ ಸಿಕ್ಕರೋ ಐದುನೂರು ರೂಪಾಯಿ ರೇಟ್ ಸಿಗುತ್ತೆ ನಾನು ಹಾಂ ಇಷ್ಟು ಎಲ್ಲ ರೀ ಈ ಸೈಜು ನೂರು ಕಾಯಿಗೆ ಐದುನೂರು ರೂಪಾಯಿ ರೇಟ್ ಸಿಗತ್ತವ ನಮ್ಮ ತೋಟದಲ್ಲಿ ಕಾಯಿಗೆ ಹೌದು ನೂರೇಕಾಯಿ ಈ ರೂಪಾಯ್ಕೊಂದಾದ್ರೂ ಕೊಡೋಕದ್ದೇ ಅದೇ ನೋವು ಹ್ಞೂ ಹ್ಞೂ ಆ ಟೈಮ್ದಾಗ ಒಂದು ಹುಸು ಕಡಿಮೆ ಅಂತಂದ್ರೆ ಐದರಿಂದ ಹತ್ತು ಸಾವಿರ ಕಾಯಿ ಮಾರ್ತಿರ್ತೀವಿ ನಾವು ಒಂದು ದಿನ ಮಾರ್ತೀವಿ ಸರ್ ಐದರಿಂದ ಹತ್ತು ಸಾವಿರ ಕಾಯಿ ಮಾರ್ತಿರ್ತೀವಿ ಅಂದರೆ ರೈತರು ಸರ್ ನಿಂಬು ಲಿಂಬು ಏನು ಮಾಡ್ತಾರೆ ರೀ ನಾವು ನಿಂಬು ಹತ್ತು ಸೈದು ನೋಡಿ ತಮ್ಮ ಲೆಕ್ಕ ಕಚ್ಕೊತಾರೆ ಅದ್ರ ಶಿಂಗ ಜೋಳ ಬಿತ್ತಿರ್ತಾರೆ ಇಲ್ಲ ಕುಂಟಿ ಹೊಡಿತಿರ್ತಾರೆ ಎಲ್ಲ ಗಳೆ ಹೊಡಿತಿರ್ತಾರೆ ಎತ್ತಿಲೆ ಹೊಡಿತಿರ್ತಾರೆ ಅದ ಅದಕ್ಕೆ ಮುರ್ಕೊಂಡು ಹೋಗ್ಬಿಡ್ತೈತಿ ಅವ್ರಿಗೆ ಏನು ಮಾಡ್ತಾರೆ ಇವತ್ತಿನ ರೈತ ಹಚ್ಚಿ ಆರು ತಿಂಗಳದಾಗ ಅವ್ರ ಮನೆಗೆ ರೊಕ್ಕ ಬರ್ಬೇಕು ಹಚ್ಚಿ ಆರೆ ತಿಂಗಳಿಗೆ ರೊಕ್ಕ ಬರ್ಬೇಕು ಅಂತ ಬೆಳೆ ಮಾಡ್ತಾರೆ ನಾವಿಲ್ಲ ಲೈಫಾಗಿ ಬೆಳೆಸ್ಬೇಕು ನೂರಾರು ವರ್ಷ ಅನ್ನೋ ಆಸೆ ಇಟ್ಕೊಂಡ ರೈತ ಮಾತ್ರ ಇದನ್ನ ಮಾಡ್ತಾನೆ ಸರ್ ಒಂದು ಸರಿ ಹಚ್ಚಿದ್ರು ಒಂದು ಸಸಿ ಎಷ್ಟು ವರ್ಷ ಬರ್ತದೆ ನಲ್ವತ್ತರಿಂದ ಅರುವತ್ತು ವರ್ಷ ಅಂತ ನಮ್ಮ ಗುರುಗಳು ಹೇಳ್ತಾರೆ ಸಿರಾಜ್ ಮನೆಯವರು

ಸರ್ ಅವ್ರು ಮಾಡೋ ಉದ್ಯೋಗ ಏನಂತಂದ್ರ ಇರ್ತಕ್ಕಂಥ ಹೊಲದಲ್ಲಿ ಸುತ್ತರ್ದಿರ್ತಕ್ಕಂಥ ಚೆದಿ ಎಲ್ಲ ತಂದು ಇದಕ್ಕ ಮಾಡಿ ಮಾಡಿಬಿಡ್ತಾರೀಕೆ ಮಲ್ಚಿಂಗ್ ಮಾಡ್ತಾರ ಮಲ್ಚಿಂಗ್ ಮಾಡಿ ಏನ್ ಮಾಡ್ತಾರ ನೀರ್ ಹಾಸ್ಸಕ ಇಪ್ಪತ್ತು ಪುಟ್ಟಿನ ಲೈನ್ ಒಂದೇ ಒಂದೇ ಲೈನ್ ಮಾಡಿಬಿಟ್ಟಿರ್ತಾರ ಸಾಕಷ್ಟು ಈ ತುದಿ ಎಲ್ಲಿ ಇರ್ತತ್ರಿ ಅಲ್ಲಿವರೆಗಿ ಇದ್ರ ಬೇರೆ ಇರ್ತೈತೆ ಇಲ್ಲಿ ನೀರ್ ಆದ್ರೆ ಸಾಕು ಅದ ಮಲ್ಶಿಂಗ್ ಏನ್ ಸರ್ ಗೊಬ್ಬರ ಮಳೆ ಹಾಸ್ತಿರ್ತ ನೀರ್ ಹಾಸಿರ್ತ ಕೊಳಿತಾ ಇರ್ತದೆ ಆ ಬೇರಿಗೆ ಹೋಗ್ತಾ ಇರ್ತದೆ ಹಂಗಾಗಿ ಒಳ್ಳೆ ಇಳುವರಿ ರೈತರ ಅಂದ್ರೆ ಈಗ ಎರಡು ಸಾಲ ಮಧ್ಯೆ ಒಂದೇ ಹೌದ್ರಿ ಸರ್ ಒಂದೇ ಬಟ್ ನಾವ್ ಯಾಕೆ ಈ ತರ ಮಾಡ್ತೀವಿ ನಮ್ಮ ಮಸಾರಿ ಸರ್ ಮಸಾರಿ ಗಾಳಿಗೆ ಜಲ್ದಿ ಡ್ರೈ ಆಗಿಬಿಡ್ತೈತಿ ಅವ್ರು ಎರಿ ಏನ್ ಮಾಡ್ತಾರೆ ಸರ್ ಸುಮಾರು ಒಂದ್ ಮಳೆ ಆದ್ರಪ್ಪ ಅಂದ್ರೆ ಮೂರ್ ತಿಂಗಳ ಮೂರ್ ಇಂಚಕ್ಕೆ ಹಸಿ ಇರ್ತೈತಿ ನಮ್ದು ಮೂರೇ ದಿವಸದಾಗ ನಾಲ್ಕು ಇಂಚ್ ಬಿಟ್ಟಿರ್ತೈತಿ ನಮ್ಮ ಮಸಾರಿ ಹಂಗಾಗಿ ನಾವು ಪಕ್ಕದಲ್ಲಿ ನೀರು ಬಿಡ್ತೀವಿ ಹಂಗಾಗಿ ಭಾಗದಾಗ ಲಿಂಬು ಜಾಸ್ತಿ ಹೌದ್ರಿ ಸರ್ ನಮ್ಮ ಕರ್ನಾಟಕ ರಾಜ್ಯದೊಳಗ ಬಿಜಾಪುರ ಜಿಲ್ಲಾ ಇಂಡೇ ನಿಂಬೆ ಒಳಗ ಫೇಮಸ್ ಬೆಳಿಗಾರ

ಆರು ಸಾವಿರ ಮೇಲ್ಪಟ್ಟು ಕಾಯಿ ಕೊಡ್ತೇವೆ ಹತ್ರ ಆಗಲಿ ನನ್ನ ಸ್ನೇಹಿತನ ಹತ್ರ ಆಗಲಿ ಯಾವ ಸ್ವಭಾವ ಇದೆ ಅಂದ್ರೆ ಒಂದು ಗಿಡದ ಕಾಯಿಯನ್ನು ಎಣಿಸೋ ಶಕ್ತಿ ಅದ ನಮ್ಮ ಹತ್ರ ಏನು ಮಾಡಿದ್ರು ಎಣಿಸ್ಕೊಳ್ತಾ ಮಾಡ್ತೀವಿ ನಾವು ಈ ಒಂದು ಕಾಯಿ ಹರಿಯುವಾಗ ಆ ಗಿಡದಿಂದ ಒಂದು ಎರಡು ಅಂತ ಮೂರು ಎಣಿಸಿ ಅದನ್ನ ಲೆಕ್ಕ ಇಟ್ಕೊಂಡಿರ್ತೀವಿ ಈ ಗಿಡ ಈ ಸೀಸನ್ಗೆ ಇಷ್ಟು ಕಾಯಿ ಕೊಡ್ತಂತ ನಮ್ಗೆ ಅಂದಾಜು ಕೊಡ್ತೇವೆ ಪ್ರತಿಯೊಂದು ಗಿಡದೂ ನಾವು ಮಾತ್ರ ಈಗ ನಾಲ್ಕುನೂರು ಗಿಡ ಇದೆ ನಮ್ಮ ಗೌಡರಿಗೆ ಕೇಳಿರ್ಬೇಕಾದ್ರೆ ಪ್ರತಿಯೊಂದು ಗಿಡನೂ ಈ ಸಲ ಈ ಗಿಡದ ಕಾಯಿ ಎಷ್ಟು ಅಂದ್ರೆ ಅದನ್ನು ಲೆಕ್ಕ அது எா தூக்சத்தாடு சவிர் காய் ಹನ್ನೆರಡು ಸಾವಿರ ನಮ್ಮ ಹೆಂಗ್ ಜೋಪನ್ ಮಾಡ್ತೀವಿ ಅದೇ ತರ ನೀವು ಹತ್ತು ಗಿಡ ಚೋಪಾನ ಮಾಡಿದ್ರ ಹತ್ತು ಗಿಡ ಇದ್ರ ಇಪ್ಪತ್ ಇಪ್ಪ ಸೈಜ್ ಮಾಡಿದ್ರ ಒಂದು ಮಂತ ನಡೆಯೋ ಒಂದು ಲಕ್ಷ ಕಾಯಿ ಹಾಕತ್ರಿ ಒಂದು ಗಿಡ ಹಾ ಲಕ್ಷ ಕಾಯಿ ಅದು ಒಂದೇ ಲಕ್ಷ ಗಿಡಕ್ಕೋರಿ ಸೀಸನ್ ಬಂದು ಹೊತ್ತ ಐದು ಲಕ್ಷ ಹಚ್ಬೇಕಾದ್ರೆ ನಾವು ಜಾಸ್ತಿ ಸ್ಪೇಸ್ ಕೊಡ್ಬೇಕು ಕೊಡ್ಬೇಕು ನಮ್ಮ ಮಸಾರಿಗೆ ನಡೆಯಲ್ಲ ಸರ ಕಸ ಭಾಳ ಆಗ್ತೈತಿ ಆ ಉದ್ದೇಶಕ್ಕೆ ನಾನು ಇಪ್ಪತ್ತು ಮಾಡದಿಂದ ಬ್ಯಾಡ್ರಿ ಸರ ಕಸ ಬೆಳೀತೈತಿ ಹತ್ತಿ ಹತ್ತು ಹನ್ನೆರಡು ಹನ್ನೆರಡು ಮಾಡಿದ್ರೆ ಗಿಡ ಗಿಡ ಕೂಡಿ ನೆಳಿ ಬೀಳ್ತೈತೆ ಕಸ ಕಡಿಮೆ ಆಗತೈತೆ ಅದಕ್ಕೆ ಅವ್ರು ಹೇಳಿದಂಗೆ ನಮ್ಗೆ ಆಲ್ರೆಡಿ ಡ್ರಿಪ್ ಇತ್ತು ಸರ ಅವ್ರು ಹೇಳಿದಂಗ ಮಾಡಿನಿ ಸರ್ ಅಂದ್ರೆ ಸಾಹೇಬ್ರ ಲಿಂಬು ಹಚ್ಚಬೇಕಾದ್ನಂತಂದ್ರೆ ಬಿಸಿಲು ಗಾಳಿ ಒಳಗಡೆ ಚೆನ್ನಾಗಿ ಆಡ್ಬೇಕಂತ ಪ್ರಾರಂಭದಲ್ಲಿ ಆಡ್ಬೇಕು